ಡಿಸೆಂಬರ್ 14ರಂದು ರಾಷ್ಟ್ರೀಯ ಲೋಕ್ ಆದಾಲತ್ ಸದುಪಯೋಗ ಪಡಿಸಿಕೊಳ್ಳಲು ಹಿರಿಯ ಶ್ರೇಣಿ ನ್ಯಾಯಾಧೀಶರಾದಂಥ ಭಾರತಿ ಎಂ ಕರೆ ಕೊಟ್ಟಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ವಿವಿಧ ಹಂತದ ನ್ಯಾಯಾಲಯದಲ್ಲಿ ಬಾಕಿ ಇರುವ ರಾಜಿಯಾಗಬಲ್ಲ ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಕಕ್ಷಿದಾರರ ಸಮ್ಮುಖದಲ್ಲಿ ಡಿಸೆಂಬರ್ 14ರಂದು ನಡೆಯಲಿರುವ ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲಾಗ್ತಾ ಇದ್ದು, ಸಾರ್ವಜನಿಕರು ಆದಾಲತ್ ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ಜಿಲ್ಲಾ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಭಾರತಿ ಎಂ ಅವರು ತಿಳಿಸಿದರು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಆದೇಶದಂತೆ ಸಿವಿಲ್ ಮತ್ತು ಕೆಎಂಎಫ್ಸಿ ನ್ಯಾಯಾಧೀಶರು ಹಾಗೂ ನ್ಯಾಯಾಧೀಶರ ನೇತೃತ್ವದಲ್ಲಿ ಲೋಕ ಅದಾಲತ್ನ ಕುರಿತು ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನ ನ್ಯಾಯಾಲಯದಲ್ಲಿ ಬಾಕಿ ಉಳಿದಿರುವಂತಹ ಹಂತದ ರಾಜಿಯಾಗಬಲ್ಲ ಅಪರಾಧ ಪ್ರಕರಣ, ವಸೂಲಾತಿ ನೀರಿನ ಪ್ರಕರಣ, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣ, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಿಸಿದ ಕ್ಷೇಮು, ಜಿಲ್ಲಾ ಗ್ರಾಹಕರ ಪರಿಹಾರ ಆಯೋಗದಲ್ಲಿನ ಪ್ರಕರಣ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದ ಪ್ರಕರಣ, ವಿಚ್ಛೇದನ ಹೊರತುಪಡಿಸಿ ಸಿವಿಲ್ ವೈವಾಹಿಕ ಕುಟುಂಬ ನ್ಯಾಯಾಲಯದ ಪ್ರಕರಣಗಳನ್ನು ಕಕ್ಷಿದಾರರು ಹಾಗೂ ವಕೀಲರ ಸಹಯೋಗದೊಂದಿಗೆ ಇತ್ಯರ್ಥಪಡಿಸಲಾಗುತ್ತೆ ಎಂದರು. ಸಲಹೆ ಅಲ್ಲದೆ ಚೆಕ್ಕು ಅಮಾನ್ಯ ಪ್ರಕರಣಗಳು, ಸಾಲ ವಸೂಲಾತಿ ನ್ಯಾಯಾಧೀಕರಣದ ಪ್ರಕರಣ, ಮೋಟಾರು ಅಪಘಾತ ಪರಿಹಾರ, ವಿದ್ಯುತ್ ಹಾಗೂ ಶುಲ್ಕ ಕಾರ್ಮಿಕರ ವಿವಾದ, ಭೂಸ್ವಾಧೀನ ಹಾಗೂ ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣ ಹಾಗೂ ಸಿವಿಲ್ ಪಿಂಚಣಿ ಪ್ರಕರಣ ರಾಜಿ ಮೂಲಕ ಇಬ್ಬರೂ ಕಕ್ಷಿದಾರರ ಮನವೊಲಿಸಿ ಇತ್ಯರ್ಥಪಡಿಸಲಾಗುವುದು. ರಾಜಿಯಾಗಬಲ್ಲ ಹಾಗೂ ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತೆ. ರಾಜಿ ಮಾಡಿಕೊಳ್ಳಲು ಸೂಕ್ತ ಕಾನೂನು ಮತ್ತು ಮಾರ್ಗದರ್ಶನ ನೀಡಲಾಗುವುದು ಎಂದರು. ಡಿಸೆಂಬರ್ 14ರಂದು ನಡೆಯುವ ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು. ಇತ್ಯರ್ಥಪಡಿಸಿಕೊಂಡಿದ್ದಲ್ಲಿ ಕಕ್ಷಿದಾರರಿಗೆ ಸಮಯವೂ ಉಳಿಯುತ್ತೆ, ಖರ್ಚು ವೆಚ್ಚಗಳು ಉಳಿಯುತ್ತವೆ, ತಾವು ಕಟ್ಟಿರುವಂತಹ ನ್ಯಾಯದ ಶುಲ್ಕವೂ ಸಹ ಹಿಂದಿರುಗಿಸಲಾಗುತ್ತೆ. ಆದ್ದರಿಂದ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದರು. ಕಳೆದ ಬಾರಿಗಿಂತ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳನ್ನು ಅದಾಲತ್ನಲ್ಲಿ ವಿಲೇವಾರಿ ಮಾಡುವ ಗುರಿಯನ್ನ ಹೊಂದಲಾಗಿದೆ. ಸಾರ್ವಜನಿಕರು ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಹಾಗೂ ತಾಲೂಕುಗಳ ಕಾನೂನು ಸೇವಾ ಸಮಿತಿಗಳನ್ನು ಸಂಪರ್ಕಿಸಿ ಪಡೆದುಕೊಳ್ಳಬಹುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಬಾಗೇಪಲ್ಲಿ ಮಂಜುನಾಥಾಚಾರಿ, ಸಂಘದ ಅಧ್ಯಕ್ಷ ಎನ್ ನಂಜುಂಡಪ್ಪ, ಕಾರ್ಯದರ್ಶಿ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ರಾಮಾಂಜಿ, ಹಿರಿಯ ವಕೀಲರಾದ ಫಯಾಜ್ ಭಾಷಾ, ನಂಜಪ್ಪ, ಕರುಣ್ ಸಾಗರ್ ರೆಡ್ಡಿ, ಅಪ್ಪುಸ್ವಾಮಿ, ಅಲ್ಲಾಬಕ್ಷ್, ದತ್ತಾತ್ರೇಯ, ಮುಸ್ತಾಫ್ ಅಹಮದ್, ಜಯಪ್ಪ, ನರಸಿಂಹಮೂರ್ತಿ, R Chandrashekhar, Chand Basha, Gurunath, TL Ramanjaneya, Narendra Babu, Nagabhushana, Maheshappa, MR Manjunath, Umesh, Satish, Ravana
Thirumalesh, Ramanji, Shiva, Maheshappa ಮತ್ತಿತರರು ಉಪಸ್ಥಿತರಿದ್ದರು.
Bureau report, Bagepalli.
ಈ ಒಂದು ನಿಟ್ಟಿನಲ್ಲಿ ಯಾರೆಲ್ಲ ವೈವಾಹಿಕ ಪ್ರಕರಣಗಳಿಗಾಗಿ ನಮ್ಮ ನ್ಯಾಯಾಲಯದಲ್ಲಿ ಕೇಸುಗಳನ್ನು ಹಾಕೊಂಡಿದ್ದೀರಾ, ಯೋಚನೆ ಮಾಡಿ, ಒಂದು ಸಲ ಅಲ್ಲ ಎರಡು ಸಲ ಯೋಚನೆ ಮಾಡಿ, ಹೊಂದಾಣಿಕೆಯಿಂದ ನಾವು ಜೀವನ ನಡೆಸ್ತೀವಿ ಸ್ವಾಮಿ ಅಂತ ನಿಮ್ಮ ನಿಮ್ಮಲ್ಲೇ ನೀವು ಮಾತಾಡಿಕೊಂಡು ರಾಜಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕುಟುಂಬದವರಿಗೂ ಒಳ್ಳೇದಾಗುತ್ತೆ, ನಿಮಗೂ ಕೂಡ ಮುಂದಿನ ಜೀವನ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳ ಭವಿಷ್ಯ ಕೂಡ ಚೆನ್ನಾಗಿ ಉಜ್ವಲವಾಗಿ ಇರುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ ಪ್ರಕರಣಗಳು ಯಾವೇ ಇದ್ರೂ ಕೂಡ ರಾಜಿ ಮಾಡ್ಕೊಳ್ಳೋಕ್ಕೆ ನೀವೆಲ್ಲ ಮನಸ್ಸು ಮಾಡಬೇಕು. ಇದು ಕೂಡ ಲೋಕ ಅದಾಲತ್ತಿನಲ್ಲಿ ಒಂದು ಅವಕಾಶ ಇದೆ. ಈ ಅವಕಾಶವನ್ನ ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇನ್ಯಾವ್ಯಾವ ಪ್ರಕರಣಗಳನ್ನ ಮಾಡ್ಬೋದು ಅಂದ್ರೆ, ಅಪರಾಧಿಕ ಪ್ರಕರಣಗಳು, ಕ್ರಿಮಿನಲ್ ಕೇಸ್ಗಳಲ್ಲಿ ಯಾವೆಲ್ಲ ರಾಜಿ ಆಗ್ತವೆ ಅಂತಹ ಪ್ರಕರಣಗಳನ್ನ ಐಡೆಂಟಿಫೈ ಮಾಡೋದು. ಯಾವ್ಯಾವ್ದು ಸಣ್ಣ ಪುಟ್ಟ ಜಗಳಗಳು ಆಡ್ಕೊಂಡಿರ್ತೀವಿ ಅಥವಾ ಸಣ್ಣ ಪುಟ್ಟ ಏಟ್ಗಳಾಗಿರ್ತವೆ, ಕೈ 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 ಮಿಲಾಯಿಸಿ ಹೊಡೆದಾಡಿರ್ತೀರ, ಅಂತ ಪ್ರಕರಣಗಳನ್ನ ನೀವು ರಾಜಿ ಮಾಡ್ಕೋಬಹುದು. ಹಾಗಾದ್ರೆ ಮರ್ಡರ್ ಕೇಸ್ ಮಾಡ್ಕೋಬೋದಾ? ಖಂಡಿತ ಇಲ್ಲ, ಮರ್ಡರ್ ಕೇಸ್ಗಳಿಗೆ ಅವಕಾಶ ಇಲ್ಲ. ಆದರೆ ಯಾವ ರಾಜಿ ಆಗ್ತವೆ ಅಂತಹ ಪ್ರಕರಣಗಳು, ಕಾನೂನಿನೊಳಗೆ ಯಾವ್ದು ಬರ್ತವೆ ಅಂತಹ ಪ್ರಕರಣಗಳನ್ನ ಮಾತ್ರ ಮಾತಾಡ್ತೀವಿ. ಮಾತಾಡುವ ಸಂದರ್ಭದಲ್ಲಿ ಏನ್ ಹೇಳ್ತಾರೆ, ಹೆಂಡತಿ ಗಂಡದ ಮೇಲೆ ಹೆಚ್ಚಿಗೆ ಕಂಪ್ಲೇಂಟ್ ಹೇಳ್ತಾಳೆ, ಗಂಡ ಹೆಂಡತಿ ಮೇಲೆ ಹೆಚ್ಚಿಗೆ ಕಂಪ್ಲೇಂಟ್ ಹೇಳ್ತಾನೆ. ಕಡೆಗೆ ಅವರಿಬ್ಬರ ಮಧ್ಯೆ ಯಾರು ತೊಂದರೆ ಅನ್ಯಾಯಕ್ಕೊಳಗಾಗ್ತಾರೆ? ಮಕ್ಕಳು. ಆ ಮಕ್ಳ ಬಗ್ಗೆ ಅವ್ರು ಯೋಚನೆನೇ ಮಾಡಲ್ಲ. ಇಲ್ಲ ಸ್ವಾಮಿ, ಹಂಗೇನಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು, ಕೋರ್ಟ್ ಕಲಿಸ್ಬೇಕು, ಹಾಗಾಗಿ ನಾನು ರಾಜಿ ಆಗಲ್ಲ ಅಂತ ಎಷ್ಟೋ ಜನ ಹಠ ಹಿಡಿತೀರ. ಆದರೆ ನಿಮ್ಮ ಹಠದಿಂದ ಮಕ್ಕಳು ಬಲಿ ಪಶು ಆಗ್ತಾರೆ ಅಂತಕ್ಕಂಥದ್ದನ್ನ ಯಾರು ಮರಿಬಾರ್ದು. ಯಾಕೆ ಅಂದ್ರೆ ನಮ್ಮ ಅಪ್ಪ ಅಮ್ಮನೇ ಕೋರ್ಟ್ಗೆ ಅಲಿತಾ ಇದ್ದಾರೆ, ಅವರೇ ನಮ್ಮ ಬಗ್ಗೆ ಕಾಳಜಿ ವಹಿಸೋದಿಲ್ಲ ಅಂತ ಏನ್ ಮಾಡ್ತಾರೆ ಮಕ್ಕಳು, ಬೇರೆಯವರ ಸವಾಸ ಇಟ್ಕೊಂತಾರೆ. ಇದೇ ಅವಕಾಶವನ್ನ ಕೆಲವು ಮಂದಿ ದುರುಪಯೋಗ ಪಡಿಸ್ಕೊಂಡು ಆ ಮಕ್ಕಳನ್ನ ಕಿಡ್ನಾಪ್ ಮಾಡೋದು, ಬೇರೆ ಎಲ್ಲಿಗೋ ಮಾರಾಟ ಮಾಡೋದು ಮಾಡ್ತಾರೆ. ಮತ್ತೆ ಮಕ್ಕಳ ಭವಿಷ್ಯ ಏನಾಗುತ್ತೆ? ಹಾಳಾಗುತ್ತದೆ. ನೀವು ತಂದೆ ತಾಯಿಯಾದವರ ಕರ್ತವ್ಯ ಏನು? ಮಕ್ಕಳ ಭವಿಷ್ಯಕ್ಕಾಗಿ ನೀವು ನಿಮ್ಮ ಒಂದು ಇಗೋ ಹಠ ಇವುಗಳನ್ನೆಲ್ಲ ತೊರೆದು ಅವುಗಳನ್ನೆಲ್ಲ ತ್ಯಾಗ ಮಾಡಿ ಮಕ್ಕಳಿಗಾಗಿ ನೀವು ಜೀವನವನ್ನ ನಡೆಸಿದ್ರೆ ಮಾತ್ರ ಅದು ಒಂದು ಕುಟುಂಬ ಆಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಕುಟುಂಬಗಳು ನ್ಯಾಯಾಲಯದವರೆಗೂ ಬರುತ್ತೆ, ನಾಲ್ಕು ಜನ ಆಡ್ಕೊಳ್ಳೋಕ್ಕಂತ ಪರಿಸ್ಥಿತಿನೂ ಬರುತ್ತೆ, ಜೊತೆಗೆ ನಿಮ್ಮ ಮಕ್ಕಳ ಭವಿಷ್ಯನೂ ರಾಜಿ ಮಾಡಿಸಲಾಗುತ್ತೆ. ಅಂತ ಪ್ರಕರಣಗಳಿದ್ರೆ ನಿಮ್ಮ ವಕೀಲರ ಜೊತೆ ಇವತ್ತೇ ನೀವು ಮಾತನಾಡಿ ರಾಜಿ ಸಂಧಾನ ಮಾಡಿ ಲೋಕಾದಾಲತ್ನಲ್ಲಿ ರಾಜಿ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಹಾಗಾಗಿ ರಾಜಿ ಸಂಧಾನ ನಮಗೆ ಯಾಕೆ ಬೇಕು ಅಂತಂದ್ರೆ, ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ನ್ಯಾಯಾಲಯಗಳಲ್ಲಿ ಬಂದು ನಿಂತ್ಕೊಂಡ್ರೆ ಆ ಒಂದು ಇಡೀ ದಿನ ನೀವು ಮಾಡ್ತಕ್ಕಂಥ ಕೂಲಿ ವೇಸ್ಟ್ ಆಯ್ತು, ಹೌದಾ? ಒಂದು ದಿನದ ಸಂಪಾದನೆ ನಿಮಗೆ ನಷ್ಟ ಆಯ್ತು. ಒಂದ್ ದಿನಕ್ಕೆ 500 ರೂಪಾಯಿನ 1000 ರೂಪಾಯಿನ ದುಡಿತಾ ಇದ್ರಿ. ಕೋರ್ಟ್ ಬೆಳಿಗ್ಗೆ ಬಂದ್ರೆ ನೀವು ಸಾಯಂಕಾಲದವರೆಗೂ ನಿಂತಿದ್ದು ಹೋದ್ರೆ ಅಷ್ಟು ನಿಮ್ಮ ಸಂಪಾದನೆ ಒಂದು ನಷ್ಟ ಆಯ್ತು. ಎರಡನೇದು ನಿಮ್ಮ ಸಮಯ ಹಾಳಾಯ್ತು, ನಿಮ್ಮ ಅಮೂಲ್ಯವಾದ ಸಮಯ ನಾವು ಕಳ್ಕೊಳ್ತಾ.